ನಮಸ್ಕಾರ ಮಿತ್ರರೇ, ಬಿಜೆಪಿಯ ಬಣಬಡದಾಟದಿಂದ ಆಗಿರುವ ಗಾಯಕ್ಕೆ ಮದ್ದು ಹರಿಯಲು ಮೋದಿನೇ ಮಧ್ಯಪ್ರವೇಶ ಮಾಡಿದ್ದಾರೆ. ಅಷ್ಟೊಂದು ಗಾಯ ಆಗಿದೆಯಾ ಬಿಜೆಪಿಗೆ? ಯಾರೆಲ್ಲರ ತಲೆದಂಡ ಆಗುತ್ತೆ? ಯಾರಿಗೆಲ್ಲ ಖಡಕ್ ವಾರ್ನಿಂಗ್ ಬರುತ್ತೆ? ಬಿಜೆಪಿ ಪಕ್ಷದಲ್ಲೇ ಇದ್ದು ಬೀದಿ ರಂಪ ಹಾದಿ ರಂಪ ಮಾಡ್ತಿದ್ದಂತ ನಾಯಕರಿಗೆ ಬಾಯಿ ಮುಚ್ಕೋಬೇಕು ಅನ್ನೋ ಅಂತ ವಾರ್ನಿಂಗ್ ಬಂದಿದೆ. ಬಾಯಿ ಮುಚ್ಚಲಿಲ್ಲ ಅಂದ್ರೆ ಉಚ್ಚಾಟನೆಯ ಅಸ್ತ್ರನೂ ಸಹಿತ ಉಪಯೋಗಿಸಬಹುದು. ವಿಜಯೇಂದ್ರ ಅವರವರಿಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇ ಹೈಕಮಾಂಡ್. ಆದರೆ ಅವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸಲಿಲ್ಲ ಅಂತ ಸರಿಯಾಗಿ ಖಡಕ್ ವಾರ್ನಿಂಗ್ ಕೊಟ್ಟಿದೆಯಂತೆ. ಯತ್ನಾಳ್ ಅವರಿಗೆ ಎರಡನೇ ಶಿಸ್ತಿನ ನೋಟಿಸ್, ವಿಜಯೇಂದ್ರ ಅವರಿಗೆ ಡೆಲ್ಲಿಗೆ ಬುಲಾವ್. ಎಲ್ಲ ಬಣಬಡಿದಾಟಕ್ಕೆ ಅಂತಿಮ ಮದ್ದು. ಈ ವಿಚಾರವನ್ನ ತಿಳಿಸ್ಲಿಕ್ಕೆ ಅಂತ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya channel. ಸ್ನೇಹಿತರೆ, ನಿಮಗೆ ಉತ್ತಮವಾದಂಥ ರಾಜಕೀಯ ವಿಚಾರಗಳು ಅನಾಲಿಸಿಸ್ ಬೇಕು ಅಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಮಿತ್ರರೇ, ಬಿಜೆಪಿ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಬೇಕು ಹಾಗೂ ಈಗ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವಂತಹ ದೈತ್ಯ ನಾಯಕರಾದಂತಹ ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು DCM DK Shivakumar ಅಂತ ದೈತ್ಯ ನಾಯಕರನ್ನು ಎದುರಿಸಿ ಅವರ ತಪ್ಪುಗಳನ್ನ, ಆಡಳಿತ ಲೋಪದೋಷಗಳನ್ನ ಜನರ ಮುಂದಿಟ್ಟು ಜನರಿಗೆ ಮನವರಿಕೆ ಮಾಡಿ ಆ ಹೋರಾಟಗಳನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂತ ನಾಯಕರಿಗೆ ಈಗ ಎಚ್ಚರಿಕೆಯನ್ನ ಕೊಟ್ಟಿದೆ. ಅದರಲ್ಲಿ ಇಲ್ಲಿವರೆಗೆ ಸೋತು ಸುಣ್ಣವಾಗಿರುವಂತಹ ವಿಜಯೇಂದ್ರ ಮತ್ತು ವಿಜಯೇಂದ್ರರವರನ್ನ ಅಧಿಕಾರದಿಂದ ಅಂದ್ರೆ ರಾಜ್ಯಾಧ್ಯಕ್ಷರ ಪದವಿಯಿಂದ ಇಳಿಸಲೇಬೇಕು ಅಂತ ಹಾದಿನಲ್ಲಿ ಬೀದಿನಲ್ಲಿ ಸಿಕ್ಕಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪರವರನ್ನ ಆಡಿ ಹೊಗಳುತ್ತಿದ್ದಂತ ಯತ್ನಾಳ್ ಅವರಿಗೆ ಖಡಕ್ ವಾರ್ನಿಂಗ್ ಆಗಿದೆ. ಸ್ನೇಹಿತರೆ, ಈ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿರೋ ಉದ್ದೇಶನೇ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಬೇಕು. ಅಧಿಕಾರಕ್ಕೆ ಬರಬೇಕು ಅಂದ್ರೆ ಏನೇನ್ ಮಾಡಬೇಕು, ಹೇಗೆ ಮಾಡಬೇಕು, ಪಕ್ಷದ ಶಿಸ್ತಿನ ಚೌಕಟ್ಟಲ್ಲೇ ಇರಬೇಕು. ಒಂದೇ ಒಂದು ಎಕ್ಸ್ಟ್ರಾ ಮಾತಾಡಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ. ಹಾಗೂ ಪಕ್ಷದಲ್ಲೇ ಇದ್ದು ಸ್ವಾರ್ಥಕ್ಕಾಗಿ, ಸಂಪನ್ಮೂಲ ಕ್ರೋಢೀಕರಣಕ್ಕಾಗಿ ಹಾಗೂ ಬೇರೊಬ್ಬರನ್ನ ಬೆಳೆಯೋದನ್ನ ಸಹಿಸದಲೇ ಅವರನ್ನೇ ಸೋಲಿಸುವುದು, ಕಾಲೆಳೆಯೋದು, ಸ್ವಜನ ಪಕ್ಷಪಾತ ಮಾಡೋದು ಪಕ್ಷ ವಿರೋಧಿ ಚಟುವಟಿಕೆಯಿಂದ ಪರಿಗಣಿಸಿ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಖಡಕ್ ವಾರ್ನಿಂಗ್. ಮೋದಿಯವರು ಸರಿಯಾಗಿ ಮದ್ದರಿಬೇಕು ಅಂತ ಮೋದಿಯವರೇ, ಸಾಕ್ಷಾತ್ ಮೋದಿಯವರೇ ಈಗ ಫೀಲ್ಡಿಗೆ ಬಂದಿದ್ದಾರೆ. ಅವರ ಆದೇಶ ಏನಪ್ಪಾ ಅಂತಂತಂದ್ರೆ, ಈಗ ಯಾರೆಲ್ಲ ಇದ್ದೀರಾ ಅವರೆಲ್ಲ ಸರಿಯಾಗಿ ಶಿಸ್ತಿನ ಸಿಪಾಯಿಗಳಾಗಿರ್ಬೇಕು. ಯತ್ನಾಳ್ ಅವರಿಗೆ ಎರಡನೇ ನೋಟಿಸ್ ಕೊಟ್ಟಾಗಿದೆ, ಅದಕ್ಕೂ ಸರಿಯಾಗಿ ಸ್ಪಂದಿಸಲಿಲ್ಲ, ನಮ್ಮ ದಾರಿ ನಮಗೆ ಅಂದ್ರೆ ಅವರನ್ನ ಉಚ್ಚಾಟನೆ ಬೇಕಾದ್ರೂ ಮಾಡ್ತೀವಿ. ಹಾಗೂ ವಿಜಯೇಂದ್ರರವರು ಪಕ್ಷದ ಹಿರಿಯರಿಗೆ, ಪಕ್ಷಕ್ಕಾಗಿ ದುಡಿದವರಿಗೆ ಸರಿಯಾಗಿ ಗೌರವ ಮನ್ನಣೆ ಕೊಡ್ಲಿಲ್ಲ ಅಂದ್ರೆ ವಿಜಯೇಂದ್ರರವ್ರಿಗೂ ತಕ್ಕ ಶಿಕ್ಷೆ ಕಾದಿದೆ. ಅದೇ ರೀತಿ ಪಕ್ಷದ ಹೈಕಮಾಂಡ್ ಅನ್ನ ವಿರುದ್ಧ ಮಾತನಾಡೋರಿಗೆ, ಪಕ್ಷ ಬಿಟ್ಟೋಗ್ತೀವಿ ಅನ್ನೋರಿಗೆ ಪಕ್ಷ ಹೈಕಮಾಂಡ್ ಅವರ ಸಂದರ್ಶನಕ್ಕೂ ಸಹಿತ ಭೇಟಿ ಮಾಡ್ಲಿಕ್ಕೂ ಅವಕಾಶವನ್ನ ಕೊಡ್ತಾ ಇಲ್ಲ. ಉದಾಹರಣೆಗೆ ಶ್ರೀರಾಮುಲು, ನನಗೆ ಪಕ್ಷ ತೂಕ ಅನ್ಸಿದ್ರೆ ನಿಮಗೆ ನಾನು ಪಕ್ಷವನ್ನು ಬಿಟ್ಟು ಹೋಗ್ತೀನಿ ಅಂದ್ರು. ಆದ್ರೆ ಈಗ ಪಕ್ಷ ಅಥವಾ ಹೈಕಮಾಂಡ್ ಅವರ ಭೇಟಿಯನ್ನೇ ನಿರಾಕರಿಸಿದೆ. ಅದೇ ರೀತಿ ವಿಜಯೇಂದ್ರರವರು ಅವ್ರ ಮೇಲಿರುವಂತಹ ಆಪಾದನೆ ಏನಪ್ಪಾ ಅಂತ ಹೇಳಿದ್ರೆ, ಪಕ್ಷಕ್ಕಾಗಿ ದುಡಿದಿರುವಂತಹ ಹಿರಿಯ ನಾಯಕರನ್ನ ಕಡೆಗಣಿಸೋದು, ಅವರ ಸೋಲಿಗೆನೆ ಸಹಕರಿಸೋದು ಹಾಗೂ RSS ನಾಯಕರನ್ನ, ಬಲಾಢ್ಯ ನಾಯಕರನ್ನು ಸಹಿತ ಹೇಗಾದ್ರೂ ಮಾಡಿ ಕಾಲೆಳೆಯೋದು.
ಪಕ್ಷದಲ್ಲಿ ನಾನೇ ಸಾರ್ವಭೌಮ ಅನ್ನೋದು, ಯಡಿಯೂರಪ್ಪನವರ ಮಗ ಅನ್ನೋ ಒಂದು ಅಹಂನಿಂದ ಹೊರ ಬರಬೇಕು ಅಂತ ಪಕ್ಷ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದೆ. ಹಾಗೂ ಸೋಲಿಗೆ, ಕಳೆದ 3 ವಿಧಾನಸಭಾ ಚುನಾವಣೆಗಳಲ್ಲಿ ಸೋಲಿಗೆ ನಿಮ್ಮನ್ನೇ ಹೊಣೆಗಾರನಾಗಿ ಮಾಡ್ತಾ ಇದ್ದೀವಿ. ಆದ್ರೆ ಈಗ ಚುನಾವಣೆ ಬೇಡ, ಇಬ್ರು ಕೂತು ಪಕ್ಷವನ್ನ ಮುನ್ನಡೆಸುವ ಕೆಲಸ ಮಾಡಿ. ಯತ್ನಾಳ್ ಮತ್ತು ವಿಜಯೇಂದ್ರ ಮತ್ತು ವಿಜಯೇಂದ್ರ ಟೀಮ್ ಮತ್ತು ಯತ್ನಾಳ್ ಟೀಮ್ ಎಲ್ಲರೂ ಸಹಿತ ಪಕ್ಷದ ಚೌಕಟ್ಟಿನಲ್ಲೇ ಇರಬೇಕು. ಒಂದೇ ಒಂದು ಮಾತನ್ನು ಆಡಬಾರ್ದು. ಮಾತಾಡಬೇಕು ಅಂದ್ರೆ ಪಕ್ಷದ ಒಳಗಡೆ ನೆಲೆ ಪಕ್ಷದ ನಾಯಕರೊಟ್ಟಿಗೆ ಮಾತಾಡಬೇಕು. ಹಾಗೂ ಪಕ್ಷ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂದ್ರೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ವಿಜಯೇಂದ್ರ ಅವ್ರಿಗೂ ಸಹಿತ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಒಂದೇ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇರಬಾರ್ದು. ಹಾಗೂ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷವನ್ನ ನೀವು ನೇರವಾಗಿ, ನಿಷ್ಠೂರವಾಗಿ, ನಿಮ್ಮ ಶಕ್ತಿ ಮೀರಿ ಸತ್ಯವನ್ನ ಕಂಡಿಡಿದು ಜನಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಹಾಗೂ ಎಲ್ಲ ಕೇಸ್ಗಳನ್ನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು. ಹಾಗೂ ಮುಂದಿನ ಜವಾಬ್ದಾರಿ ನಿಮ್ಮೆಲ್ಲರ ಜವಾಬ್ದಾರಿ, ಪಕ್ಷವನ್ನ ಮುಂದೆ ಅಧಿಕಾರಕ್ಕೆ ತರಬೇಕು ಅಂತ ಮೋದಿಯವರು ಖಡಕ್ ಅಮಿತ್ ಶಾ ಮೂಲಕ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಎಂಬ ಬಲ್ಲ ಮೂಲಗಳಿಂದ ತಿಳಿದು ಬಂದಂತ ವಿಚಾರ. ಈಗ ಮೋದಿಯವರೇ ಎಂಟ್ರಾದ್ರೂ ಸಹಿತ ಬಿಜೆಪಿನಲ್ಲಿ ಬಣ ಬಡಿದಾಟ ನಿಲ್ಲುತ್ತಾ? ಯತ್ನಾಳ್ ಉಚ್ಚಾಟನೆ ಆಗ್ಬೇಕಾ? ವಿಜಯೇಂದ್ರ ಅವರನ್ನ ಅಧಿಕಾರದಿಂದ ಇಳಿಸ್ಬೇಕಾ? ಏನ್ ಮಾಡಿದ್ರೆ ಈ ಬಣ ಬಡಿದಾಟ ನಿಲ್ಲುತ್ತೆ ಅನ್ನೋದನ್ನ ನೀವು ನಿಮ್ಮ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೂ ಏನೂ ಬೇಡ, ಹೀಗೆ ಮುಂದುವರಿಲಿ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಿರೋ. ಇದು ಇವತ್ತಿನ ನನ್ನ ವಿಚಾರ. ನನ್ನ ವಿಚಾರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. Thank you very much.